ಶನಿವಾರದ ನಮಸ್ಕಾರಗಳು. ಶುಭ ಮುಂಜಾನೆ ಎಲ್ಲರಿಗೂ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ Geetha Hirematt. ಬನ್ನಿ, ಎಲ್ಲರೂ ಜಾಯ್ನ್ ಆಗಿ ನಮ್ಮ ಲೈವಿಗೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಲೈವ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗಿನ ಲೈವ್ ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ. ಹಾಗೆ ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ನಮ್ಮ ಲೈವಿಗೊಂದು ಲೈಕ್ ಮಾಡಿ. ಯಾರೆಲ್ಲ ಹೊಸಬ್ರಿದ್ದೀರಾ, ನಮ್ಮ ಚಾನಲ್ನ ವಿಸಿಟ್ ಮಾಡಿ, ಕನೆಕ್ಟ್ ಮಾಡಿ. ನಮ್ಮ ವಿಡಿಯೋಗೊಂದು ಕಮೆಂಟ್ ಹಾಕಿ. ನಿಮ್ಮ ಚಾನಲ್ ಇದ್ದರೆ ನಾವು ಲೈವ್ ಆದ ನಂತರ ಕನೆಕ್ಟ್ ಆಗ್ತೀವಿ. ಬನ್ನಿ ಬನ್ನಿ brothers and sisters, all of you come in my live. Hello hello, ಬನ್ನಿ ಬನ್ನಿ, ಎಲ್ಲರೂ ಬೇಗ ಬೇಗ ಬಂದು ನಮ್ಮ ಲೈವಿಗೆ ಜಾಯಿನ್ ಆಗಿ. ಎಲ್ಲರಿಗೂ ಶುಭ ಮುಂಜಾನೆ. Good morning all of you. Hi, hello, ನಮಸ್ತೆ. ಹೈಡಲ್ಲಿ ಒಬ್ರು ಬಂದಿದ್ದೀರಾ. ಗುಡ್ ಮಾರ್ನಿಂಗ್, ಶುಭ ಮುಂಜಾನೆ ನಿಮಗೆ. ಸ್ವಾಗತ ನಮ್ಮ ಲೈವಿಗೆ. ಬಂದು ಲೈವಿಗೊಂದು ಲೈಕ್ ಮಾಡಿ. ಟೀ ಆಯಿತಾ, ಕಾಫಿ ಆಯಿತಾ ಹೇಳಿ. ಏನು ಮಾಡಿದ್ರಿ? ಟಿಫಿನ್ ಆಯಿತಾ? ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಲೈಕ್ ಮಾಡಿ. ಜಂಪ್ ಆಗಬೇಡಿ, ಹೈಡಲ್ಲಿ ಬಂದು.
ನೋಡಿ, ಹೈಡಲ್ಲಿ ಬಂದು ಜಂಪ್ ಆಗಬೇಡಿ, ಲೈಕ್ ಆದರೂ ಕೊಡಿ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಕೊಟ್ಟು ಜಂಪ್ ಆಗಿ, ಇಲ್ಲ ಜಾಯ್ನ್ ಆಗಿ. ಹಾಗೆ ಬಂದು ಹೋಗಬೇಡಿ. ಹೈಡಲ್ಲಿ ಜಂಪ್ ಆಗಬೇಡಿ, ಲೈವಿಗೊಂದು ಲೈಕ್ ಮಾಡಿ ಬಂದು ಜಾಯ್ನ್ ಆಗಿ. ಶುಭ ಮುಂಜಾನೆ ನಿಮಗೆ, ಗುಡ್ ಮಾರ್ನಿಂಗ್. ಟೀ ಆಯಿತಾ, ಕಾಫಿ ಆಯಿತಾ ಹೇಳಿ. ನಮ್ಮ ಚಾನಲ್ ವಿಸಿಟ್ ಮಾಡಿ ಕನೆಕ್ಟ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ. ಹೊಸಬರಾಗಿದ್ದರೆ ಚಾನಲ್ ಕನೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಗೈಸ್, ಹೈಡಲ್ಲಿ ಇರಬೇಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹೈಡಲ್ಲಿದ್ದು ಸಪೋರ್ಟ್ ಮಾಡಬಹುದು. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೊಂದು ಲೈಕ್ ಮಾಡಿ, ಜಾಯ್ನ್ ಆಗಿ. ನೀವು ಸಪೋರ್ಟ್ ಮಾಡಿ, ನಮಗೂ ಸಪೋರ್ಟ್ ಕೊಡಿ, ತಗೊಳ್ಳಿ. ಹೈಡಲ್ಲಿರೋರೆಲ್ಲರೂ ಜಾಯ್ನ್ ಆಗಿ ನಮ್ಮ ಲೈವಿಗೆ. ಎಲ್ಲರಿಗೂ ಶುಭ ಮುಂಜಾನೆ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೊಂದು ಲೈಕ್ ಮಾಡಿ, ಜಾಯ್ನ್ ಆಗಿ. ನಮಗೂ ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ತಗೊಳ್ಳಿ. ಬನ್ನಿ, 5 ಮೆಂಬರ್ಸ್ ಇದ್ದೀರಾ, ಜಾಯ್ನ್ ಆಗಿ. ಟಿಫಿನ್ ಆಯಿತಾ, ಟೀ ಆಯಿತಾ, ಏನಾಯಿತು ಶೇರ್ ಮಾಡ್ಕೊಳ್ಳಿ.
ಲೈವಿಗೆ ಯಾಕೆ ಜಾಯಿನ್ ಆಗಲ್ಲ? ರೀಸನ್ ಹೇಳಿ. ಬನ್ನಿ ಗಾಯ್ಸ್, ಎಲ್ಲರೂ ಜಾಯ್ನ್ ಆಗಿ ನಮ್ಮ ಲೈವಿಗೆ. ಎಷ್ಟು ಸರಿ ಹೇಳಬೇಕು? ನನ್ನ ವಾಯ್ಸ್ ಕೇಳುತ್ತಾ ಇಲ್ವಾ ಹೇಳಿ. ನನ್ನ ವಾಯ್ಸ್ ಕೇಳ್ತಿದ್ರೆ ಜಾಯ್ನ್ ಆಗಿ. ಹೈಡಲ್ಲಿ ಹಾಕಿರ್ತೀರಾ? ಏನು ಬರಲಿಕ್ಕೆ ಟೈಮ್ ಇಲ್ವಾ ನಿಮ್ಮ ಕಡೆ? ಇಲ್ಲಾಂದರೆ ಲೈಕ್ ಆದರೂ ಕೊಡಿ. 11 ಮೆಂಬರ್ಸ್ ಇದ್ದೀರಾ ನೋಡಿ, ಬನ್ನಿ ಜಾಯ್ನ್ ಆಗಿ. ಯಾರ್ದೆಲ್ಲ ಚಾನಲ್ ಇದೆ ಅವರೆಲ್ಲ ಜಾಯ್ನ್ ಆಗಿ, ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ. ಹೈಡಲ್ಲಿರೋರೆಲ್ಲರಿಗೂ ಶುಭ ಮುಂಜಾನೆ. ರಾಘವೇಂದ್ರ ಬ್ರದರ್ ಬಂದಿದ್ದಾರೆ, ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದಾರೆ. ಗುಡ್ ಮಾರ್ನಿಂಗ್ ಬ್ರದರ್ ಹೇಳಿ. ಸೈಡಲ್ಲಿ ಹಾಯ್ ಹೇಳ್ತಾ ಇದ್ದಾರೆ, ಹಾಯ್ ಹಾಯ್ ಹೇಳಿ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಬ್ರದರ್. ನಮ್ಮ ಲೈವಿಗೊಂದು ಲೈಕ್ ಆಗುತ್ತೆ, ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ ವಿಸಿಟ್ ಮಾಡಿ, ಕನೆಕ್ಟ್ ಮಾಡ್ಕೊಳ್ಳಿ. ಗುಡ್ ಮಾರ್ನಿಂಗ್ ನಿಮಗೆ ಹೇಳಿ. ಟೀ ಆಯಿತಾ, ಕಾಫಿ ಆಯಿತಾ, ಏನು ಮಾಡಿದ್ರೆ ಹೇಳಿ. ಟಿಫಿನ್ ಆಯಿತಾ? ಲೈಕ್ ಕೊಡಿ ಬ್ರದರ್, ರಾಘವೇಂದ್ರ ಬ್ರದರ್. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿದರೆ ನಮ್ಮ ಲೈವಿಗೊಂದು ಲೈಕ್ ಆಗುತ್ತೆ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಮಸ್ಕಾರ, ಕಾಫಿ ಆಯಿತು ಅಂತ ಹೇಳ್ತಿದ್ರೆ. ಓಕೆ ಓಕೆ, ಲೈಕ್ ಡನ್ ಅಂತ ಹೇಳ್ತಿದ್ದಾರೆ. Thank you, thank you brother, thank you so much. ಹಾಗೆ ನಮ್ಮ ಚಾನಲ್ ವಿಸಿಟ್ ಮಾಡಿ, ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ನಿಮ್ಮದು ಚಾನಲ್ ಇದ್ದರೆ ನಮ್ಮ ವೀಡಿಯೋಗೊಂದು ಕಮೆಂಟ್ ಹಾಕಿ. ಕಮೆಂಟ್ ನೋಡಿಬಿಟ್ಟು ಲೈವ್ ಆದ ನಂತರ ನಿಮ್ಮ ಚಾನಲ್ಗೆ ನಾವು ಸಹ ಕನೆಕ್ಟ್ ಆಗ್ತೀವಿ. ಹೇಳಿ, ನಿಮ್ಮದು ಚಾನಲ್ ಇದೆನಾ?
ಚಾನಲ್ ಇದ್ದರೆ ನಮ್ಮ ರೀಸೆಂಟ್ ವೀಡಿಯೋಗೊಂದು ಕಮೆಂಟ್ ಹಾಕಿ. ಕಮೆಂಟ್ ನೋಡಿಬಿಟ್ಟು ನಿಮ್ಮ ಚಾನಲ್ಗೆ ನಾವು ಕನೆಕ್ಟ್ ಆಗ್ತೀವಿ. ನೋ ಮ್ಯಾಮ್ ಅಂತ ಹೇಳ್ತಿದ್ರು. ಓಕೆ ಓಕೆ, ಚಾನಲ್ ಇಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಚಾನಲ್ ಕನೆಕ್ಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಳಿ ರಾಘು ಬ್ರದರ್, ಏನು ವೀಕೆಂಡ್ ಪ್ಲ್ಯಾನ್ ಏನು ಮಾಡ್ಕೊಂಡಿದ್ದೀರಾ? ಎಲ್ಲಿಗೆ ಹೋಗಬೇಕು? ಹೇಗಿದೆ ವೀಕೆಂಡ್? ಹೈಡಲ್ಲಿ ಯಾಕಿರ್ತೀರಾ? ಜಾಯ್ನ್ ಆಗಿ ಲೈವಿಗೆ. ಎಲ್ಲರಿಗೂ ಶುಭ ಮುಂಜಾನೆ. ಓಂ ಶ್ರೀ ವೆಂಕಟೇಶ್ವರ ನಮಃ. ಬನ್ನಿ ಎಲ್ಲರೂ. ಇವತ್ತು ಶನಿವಾರ, ಆಂಜನೇಯನ ವಾರ. ಆಂಜನೇಯನ ಭಕ್ತರು ಯಾರೆಲ್ಲ ಇದ್ದೀರಾ, ಬೇಗ ಬೇಗ ಲೈವಿಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ನಮ್ಮ ಚಾನಲ್ನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಒಟ್ಟಿಗೆ. ಹಾಗೆ ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೊಂದು ಲೈಕ್ ಮಾಡಿ, ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಹೈಡಲ್ಲಿರೋರು ಲೈಕ್ ಕೊಟ್ಟು ಸಪೋರ್ಟ್ ಮಾಡ್ಬೋದು. Thank you, thank you. Like ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.
ಇದ್ದೀರಾ ರಾಘವೇಂದ್ರ ಬ್ರದರ್? ಇದ್ದರೆ ಸಪೋರ್ಟಿಂಗ್ ಮೆಸೇಜ್ ಹಾಕಿ.
नहीं, तुम इसमें एक दिन के अंदर 10,000 भी जीत सकती हो। जाना हो तो कभी रूबरू।
ಬನ್ನಿ ಮತ್ತೆ ಯಾರಿದ್ದೀರಾ ಜಾಯಿನ್ ಆಗಿ.
ಹೈಡಲ್ಲಿರೋರೆಲ್ಲರೂ ಜಾಯಿನ್ ಆಗಿ ನಮ್ಮ ಲೈವಿಗೆ. ಬನ್ನಿ, ಹೈಡಲ್ಲಿ 8 ಮೆಂಬರ್ಸ್, 6 ಮೆಂಬರ್ಸ್ ಇದ್ದೀರಾ ನೋಡಿ. ಜಾಯಿನ್ ಆಗಿ ನಮ್ಮ ಲೈವಿಗೆ. ಬೇಗ ಬೇಗ ಲೈಕ್ ಆದರೂ ಕೊಡಿ. ಶುಭ ಮುಂಜಾನೆ. ಹೈಡಲ್ಲಿರೋರಿಗೆ ಬಂದು ಜಾಯಿನ್ ಆಗಿಪಾ ಲೈವಿಗೆ, ಲೈಕ್ ಆದರೂ ಕೊಡಿ. ಎಲ್ರದ್ದು ಚಾನಲ್ ಇದ್ದೇ ಇರುತ್ತೆ, ಬಂದು ಸಪೋರ್ಟ್ ಮಾಡಬೇಕು, ಸಪೋರ್ಟ್ ತಗೋಬೇಕು. ಒಬ್ರಿಗೊಬ್ಬರು ಸಪೋರ್ಟ್ ಮಾಡಿಕೊಳ್ಬೇಕು, ಹೆಲ್ಪಿಂಗ್ ನೇಚರ್ ಇರಬೇಕು. ಬನ್ನಿ ಎಲ್ಲರೂ.
ಇನ್ನು 2 ನಿಮಿಷ ಇರುತ್ತೆ ಲೈವ್, ಬಂದು ಜಾಯ್ನ್ ಆಗಿ. ಮೌನೇಶ್ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದಾರೆ. Thank you, thank you Mounesh brother. ನಿಮಗೂ ಗುಡ್ ಮಾರ್ನಿಂಗ್, ಶುಭ ಮುಂಜಾನೆ. ಲೈಕ್ ಕೊಡಿ ಬ್ರದರ್. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಲೈಕ್ ಕೊಡಿ. ಸೈಡಲ್ಲಿ ಹಾಯ್ ಹೇಳ್ತಾ ಇದ್ದಾರೆ. ಹಾಯ್ ಹಾಯ್ ಹೇಳಿ. ಟಿಫಿನ್ ಆಯಿತಾ? ಏನು ಮಾಡಿದ್ರಿ ಟಿಫಿನ್ ಹೇಳಿ. ಟೀ ಆಯಿತಾ, ಕಾಫಿ ಆಯಿತಾ? ಲೈಕ್ ಕೊಡಿ ಬ್ರದರ್, ಮೌನೇಶ್ ಬ್ರದರ್. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿದರೆ ಲೈವಿಗೆ ಲೈಕ್ ಆಗುತ್ತೆ. ಲೈಕ್ ಮಾಡಿ, ಸಪೋರ್ಟ್ ಮಾಡಿ Mounesh brother. Thank you live join ಆಗಿದ್ದಕ್ಕೆ. ಹೇಳಿ, ಟಿಫಿನ್ ಆಯಿತಾ? ಏನು ಮಾಡಿದ್ರಿ? ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಇದ್ದೀರಾ ಮೌನೇಶ್ ಬ್ರದರ್? ಇದ್ದರೆ ಲೈಕ್ ಕೊಡಿಪ್ಪ. ಟಿಫಿನ್ ಆಯಿತಾ? ಏನು ಮಾಡಿದ್ರಿ ಟಿಫಿನ್ನು ಹೇಳ್ರಿ. ಇವತ್ತು ಸ್ಯಾಟರ್ಡೇ ವೀಕೆಂಡು, ಏನೆಲ್ಲ ಪ್ಲ್ಯಾನ್ ಮಾಡಿದ್ದೀರಾ? ಎಲ್ಲಿಗೆಲ್ಲ ಹೋಗಬೇಕು ಅಂದ್ಕೊಂಡಿದ್ದೀರಾ? ಓಕೆ, ಬಾಯ್ ಬಾಯ್. ಯಾರು ಬರ್ತಾ ಇಲ್ಲ, ಲೈಕ್ ಕೊಡ್ತಾ ಇಲ್ಲ. Thank you so much. ಇಷ್ಟೊತ್ತು ಯಾರೆಲ್ಲ ಬಂದು ಸಪೋರ್ಟ್ ಮಾಡಿದ್ದೀರಾ, ತುಂಬ ತುಂಬ ಧನ್ಯವಾದಗಳು. ಇನ್ನೊಂದು ಲೈವಲ್ಲಿ ಭೇಟಿಯಾಗೋಣ. Take care, bye bye, see you. Support ಮಾಡ್ತಾ ಇರಿ ಲೈವಿಗೆ. Thank you.